ಭಾರತ ಮೊದಲು, ಕುಟುಂಬ ಆಮೇಲೆ. ಮೋದಿ ಬ್ಲಾಗ್ನಲ್ಲಿ ಕಾಂಗ್ರೆಸ್ಗೆ ಛಾಟಿ ಏಟು. ನನಗೆ ಭಾರತ ಮೊದಲು, ಕುಟುಂಬ ಆಮೇಲೆ ಅಂತ ತಮ್ಮ ಬ್ಲಾಗ್ನಲ್ಲಿ ಕಾಂಗ್ರೆಸ್ಗೆ ಚಾಟಿ ಏಟನ್ನ ಕೊಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಕಳೆದ ನಾಲ್ಕು ಮುಕ್ಕಾಲು ವರ್ಷಗಳಲ್ಲಿ ಎನ್ಡಿಎ ಸರ್ಕಾರ ಜಾರಿಗೊಳಿಸಿದ ಯೋಜನೆಗಳನ್ನು ಬ್ಲಾಗ್ನಲ್ಲಿ ಉಲ್ಲೇಖಿಸಿರುವ ಮೋದಿ, ಜನರು ಎಚ್ಚರಿಕೆಯಿಂದ ಮತ ಚಲಾಯಿಸಬೇಕು ಅಂದಿದ್ದಾರೆ. ಸರ್ಕಾರಿ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡದ್ದು BJP ಅಲ್ಲ, ಕಾಂಗ್ರೆಸ್. ನೀವು ಮತ ಚಲಾಯಿಸುವ ಮೊದಲು ಯೋಚನೆ ಮಾಡಿ, ಹೇಗೆ ಒಂದು ಕುಟುಂಬದ ಅಧಿಕಾರದ ದಾಹ ಇಡೀ ದೇಶದ ಹಿತಾಸಕ್ತಿಯನ್ನು ಬಲಿ ಕೊಟ್ಟಿದೆ ಅಂತ. ನಮ್ಮ ಸಂವಿಧಾನ ಕೊಟ್ಟ ಅಮೂಲ್ಯ ಹಕ್ಕನ್ನ ಒಳಿತಿಗಾಗಿ ವಿನಿಯೋಗಿಸೋಣ ಅಂತ ಮೋದಿ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಮೋದಿ ಅವರ ಬ್ಲಾಗ್ನಲ್ಲಿ ಆಯ್ದ ಕೆಲವೊಂದು ಸಾಲುಗಳು ಹೀಗಿವೆ ನೋಡಿ. ಎರಡ್ ಸಾವಿರದ ಹದಿನಾಲ್ಕರ ಬೇಸಿಗೆಯಲ್ಲಿ ಜನರು ನಿರ್ಣಾಯಕವಾಗಿ ಮತ ಚಲಾಯಿಸಿದ್ರು. ಆ ಮತ ಕುಟುಂಬ ರಾಜಕಾರಣದ ವಿರುದ್ಧ ಪ್ರಾಮಾಣಿಕತೆಗಾಗಿ, ಅನಭಿವೃದ್ಧಿಯಿಂದ ಅಭಿವೃದ್ಧಿಗಾಗಿ, ಅಭದ್ರತೆಯಿಂದ ಭದ್ರತೆಗಾಗಿ, ಅಡೆತಡೆಗಳಿಂದ ಅವಕಾಶಕ್ಕಾಗಿ, ವೋಟ್ ಬ್ಯಾಂಕ್ ರಾಜಕಾರಣದಿಂದ ವಿಕಾಸಕ್ಕಾಗಿ ಚಲಾಯಿಸಿದ ಮತವಾಗಿತ್ತು. ಆ ಸಮಯದಲ್ಲಿ ದೇಶದಲ್ಲಿ ಎಲ್ಲೆಲ್ಲೂ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತವೇ ಕಂಡುಬಂದಿತ್ತು. ಆದ್ರೆ ಭಾರತದ ಜನರು ಭೂತದ ತಪ್ಪುಗಳನ್ನ ಸರಿ ಮಾಡುವ ಸಲುವಾಗಿ ಭಾರತದ ಭವಿಷ್ಯಕ್ಕಾಗಿ BJP ಗೆ ಮತ ಕೊಟ್ರು ಅಂತಾರೆ ನರೇಂದ್ರ ಮೋದಿ. ಕುಟುಂಬ ರಾಜಕಾರಣ ಇಲ್ಲದ ಮೊಟ್ಟ ಮೊದಲ ಸರ್ಕಾರ ಭಾರತದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಂಪೂರ್ಣ ಬಹುಮತ ಪಡೆದು ಅಸ್ತಿತ್ವಕ್ಕೆ ಬಂತು. ಅದಕ್ಕೆ ಅಂತಾನೆ ಅದು ಅತ್ಯಂತ ಮಹತ್ವದ್ದು ಅಂತ ಅನಿಸುತ್ತು. ಯಾವಾಗ ಸರ್ಕಾರವು ಕುಟುಂಬವಲ್ಲ, ನನಗೆ ದೇಶ ಮೊದಲು ಅನ್ನುವಂತೆ ಕೆಲಸ ಮಾಡುತ್ತೋ ಆಗ ಆ ಸರ್ಕಾರ ಕೆಲಸ ಮಾಡ್ತಿದೆ ಅಂತ ಅರ್ಥ. ಕಳೆದ ಐದು ವರ್ಷಗಳಲ್ಲಿ ಭಾರತೀಯ ಆರ್ಥಿಕತೆಯತ್ತ ಇಡೀ ವಿಶ್ವದ ಕಣ್ಣು ನೆಟ್ಟಿರೋದೇ ಅದಕ್ಕೆ ಸಾಕ್ಷಿ. ಯಾವಾಗ ಕುಟುಂಬ ರಾಜಕಾರಣದ ಹಾವಳಿ ಹೆಚ್ಚುತ್ತೋ ಆಗ ದೇಶದ ಸಾಂವಿಧಾನಿಕ ಸಂಸ್ಥೆಗಳು ನೆಲೆ ಕಳ್ಕೊಳ್ಳುತ್ತವೆ ಅನ್ನೋದನ್ನ ನಾವು ನೋಡಿದೀವಿ. ನಮ್ಮ ಸರ್ಕಾರದ ಸಾಧನೆಗಳನ್ನ ನೋಡಿದಾಗ ನಾವು ಸಾಂವಿಧಾನಿಕ ಸಂಸ್ಥೆಗಳನ್ನ ಎಲ್ಲದಕ್ಕಿಂತ ಉನ್ನತ ಸ್ಥಾನದಲ್ಲಿಟ್ಟಿರೋದು ತಿಳಿದು ಬರುತ್ತೆ. ಕುಟುಂಬ ರಾಜಕಾರಣದ ಪಕ್ಷಗಳು ಎಂದಿಗೂ ಮಾಧ್ಯಮಗಳಿಗೆ ತೆರೆದುಕೊಳ್ಳೋದಿಲ್ಲ. ಮಾಧ್ಯಮದ ಸ್ವಾತಂತ್ರ್ಯವನ್ನ ಕಸಿಯುವ ಕೆಲವು ನಿರ್ಣಯಗಳನ್ನ ತೆಗೆದುಕೊಂಡಿತ್ತು. ಯುಪಿಎಯ ಪ್ರಭಾವಿ ಸಚಿವರೊಬ್ಬರ ಮಗನ ವಿರುದ್ಧ ಮಾಡಿದ ಟ್ವೀಟ್ನಿಂದಾಗಿ ಟ್ವೀಟ್ ಮಾಡಿದಾತ ಜೈಲ್ಗೆ ಹೋಗ್ಬೇಕಾಯ್ತು. ರೀಸೆಂಟ್ ಆಗಷ್ಟೇ ಕರ್ನಾಟಕದಲ್ಲೂ ಕೆಲವು ಯುವಕರು ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಿದ್ದಕ್ಕಾಗಿ ಅವ್ರನ್ನ ಜೈಲಿಗೆ ಕಳಿಸಲಾಯಿತು. ಇಲ್ಲೂ ಕೂಡ ಕಾಂಗ್ರೆಸ್ ಅಧಿಕಾರವನ್ನ ಹಂಚಿಕೊಂಡಿದೆ. ಪ್ರೆಸ್ನಿಂದ ಪಾರ್ಲಿಮೆಂಟ್ ವರೆಗೆ, ಸೈನಿಕರಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯದವರೆಗೆ, ಸಂವಿಧಾನದಿಂದ ನ್ಯಾಯಾಲಯದವರೆಗೆ ಕಾಂಗ್ರೆಸ್ ಎಲ್ಲ ಸಂಸ್ಥೆಗಳನ್ನು ದುರುಪಯೋಗ ಪಡಿಸಿಕೊಂಡಿತ್ತು. ಕೇವಲ ಕಾಂಗ್ರೆಸ್ ಮಾತ್ರವೇ ಸರಿ, ಉಳಿದ ಎಲ್ಲವೂ ತಪ್ಪು ಅನ್ನೋ ಸನ್ನಿವೇಶ ಸೃಷ್ಟಿ ಮಾಡಲಾಗಿತ್ತು. ನೀವು ಮತ ಚಲಾಯಿಸಲು ಹೋದಾಗ ಮರಿಬೇಡಿ, ಹೇಗೊಂದು ಕುಟುಂಬ ತನ್ನ ಅಧಿಕಾರ ದಾಹಕ್ಕಾಗಿ ದೇಶದ ಹಿತಾಸಕ್ತಿಯನ್ನೇ ಬಲಿ ತಗೊಂತು ಅಂತ. ಎಚ್ಚರಿಕೆಯಿಂದ ಮತ ಹಾಕಿ ಸ್ವಾತಂತ್ರ್ಯದ ಆಶಯವನ್ನ ಉಳಿಸ್ಕೊಳ್ಳಿ. ನಮ್ಮ ಸಂವಿಧಾನ ಕೊಟ್ಟ ಅತ್ಯಮೂಲ್ಯ ಅವಕಾಶವನ್ನ ಬಳಸ್ಕೊಂಡು ನಮ್ಮ ದೇಶವನ್ನ ಬಲಾಢ್ಯ ಮಾಡೋಣ ಅಂತ ನರೇಂದ್ರ ಮೋದಿ ಅವರು ಕರೆ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ಅವರ ಈ ಮಾತುಗಳನ್ನ ನಿಮ್ಮಲ್ಲಿ ಎಷ್ಟು ಜನ ಒಪ್ಕೋತೀರಾ? ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.